ಪ್ರಗತಿ ಪಥದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಮತ್ತಿತರ 26 ಪಂಗಡಗಳು. ಸಮಾಜದಲ್ಲಿದ್ದ ಬಡತನ, ಅಸಮಾನತೆ, ಶೋಷಣೆಯಿಂದ ನೊಂದಿದ್ದ ಜನರಿಗೆ ಜ್ಞಾನದ ಬೆಳಕು ಹರಿಸಿದವರು ಪರಮಪೂಜ್ಯರಾದ ಶ್ರೀ ನಾರಾಯಣ ಗುರುಗಳು. ಈ ಪುಣ್ಯ ಪುರುಷರು ನುಡಿದ ವಿದ್ಯೆಯಿಂದ ಸ್ವತಂತ್ರರಾಗಿ, ಸಂಘಟನೆಯಿಂದ ಶಕ್ತಿಯುತರಾಗಿ ಎಂಬ ಘೋಷಣೆಗೆ ಅನುಗುಣವಾಗಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಮತ್ತಿತರ 26 ಪಂಗಡಗಳು ಪ್ರಗತಿಯ ಪಥದಲ್ಲಿ ಸಾಗುತ್ತಿವೆ. ಈ ಎಲ್ಲ ಸಮುದಾಯಗಳಿಗೆ ಪರಮಪೂಜ್ಯರಾದ ಶ್ರೀ ನಾರಾಯಣ ಗುರುಗಳ ತತ್ವಾದರ್ಶಗಳು ದಾರಿದೀಪವಾಗಿದ್ದು, ಸಮುದಾಯಗಳನ್ನು ಸದಾ ಸನ್ಮಾರ್ಗದಲ್ಲಿ ಕೊಂಡೊಯ್ಯುತ್ತಿವೆ. ಸಮುದಾಯದ ಏಳಿಗೆಯ ಹಾದಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಮತ್ತಿತರ ಸಮುದಾಯಗಳು ಇಂದು ಶೈಕ್ಷಣಿಕವಾಗಿ ಹಾಗೂ ಸಂಘಟನಾತ್ಮಕವಾಗಿ ದೊಡ್ಡ ಶಕ್ತಿಯಾಗಿ ಬೆಳೆದು ನಿಂತಿರುವುದರ ಹಿಂದೆ ಕೆ ನೆಟಕಲ್ಲಪ್ಪನವರ ಪಾತ್ರ ದೊಡ್ಡದಿದೆ. 20ನೇ ಶತಮಾನದ ಆರಂಭದಲ್ಲಿ ಮೈಸೂರು ಸಂಸ್ಥಾನದ ಅಬಕಾರಿ ವ್ಯವಹಾರವನ್ನು ಬೆಳೆಸಿದವರಲ್ಲಿ ಕೆ ನೆಟಕಲ್ಲಪ್ಪನವರು ಪ್ರಮುಖರು. ಆಂಧ್ರಪ್ರದೇಶ ಮೂಲದವರಾದ ಕೆ ನೆಟಕಲ್ಲಪ್ಪನವರು ಅಬಕಾರಿ ಗುತ್ತಿಗೆದಾರರಾಗಿ ಬೆಂಗಳೂರಿಗೆ ಬಂದು ನೆಲೆಸಿದರು. ಇವರು ಮಾಡುತ್ತಿದ್ದ ಅಪಾರ ದಾನ ಧರ್ಮ ಹಾಗೂ ಇನ್ನಿತರ ಸೇವಾ ಕಾರ್ಯಗಳನ್ನು ಮೈಸೂರು ಅರಸರು ಮೆಚ್ಚಿ ಪ್ರೋತ್ಸಾಹ ನೀಡಿದರು. ಕೆ ನೆಟಕಲ್ಲಪ್ಪನವರ ನಿರಂತರ ಪ್ರಯತ್ನದಿಂದಾಗಿ ಸಮುದಾಯದ ವಿದ್ಯಾರ್ಥಿಗಳಿಗಾಗಿ 1914ರಲ್ಲಿ ಬಳ್ಳಾರಿಯಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಸ್ಥಾಪನೆಗೊಂಡಿತು. ನಂತರ 1944ರಲ್ಲಿ ಕೆ ನೆಟಕಲ್ಲಪ್ಪನವರ ಹಿರಿಯ ಪುತ್ರ ಕೆಎನ್ ಗುರುಸ್ವಾಮಿಯವರ ಮುಂದಾಳತ್ವದಲ್ಲಿ ಸಮುದಾಯದ ಸಂಘಟನೆಗೆ ಚಾಲನೆ ಲಭಿಸಿತು. ಇದರ ಪ್ರೇರಣೆಯಿಂದಾಗಿ ಮುಂದಿನ ವರ್ಷಗಳಲ್ಲಿ ರಾಜ್ಯದ ವಿವಿಧೆಡೆ ವಿದ್ಯಾರ್ಥಿ ನಿಲಯಗಳು ಆರಂಭವಾಗಿ ಸಮುದಾಯದ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯಲು ಅನುಕೂಲವಾಯಿತು. ಕೆ ನೆಟಕಲ್ಲಪ್ಪನವರ ಹಿರಿಯ ಪುತ್ರ ಕೆಎನ್ ಗುರುಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ 1958ರಲ್ಲಿ ಪ್ರಥಮ ಈಡಿಗರ ಸಮ್ಮೇಳನವು ಬೆಂಗಳೂರಿನಲ್ಲಿ ನೆರವೇರಿತು. ಈಡಿಗರು, ಬಿಲ್ಲವರು, ನಾಮಧಾರಿಗಳು, ದೀವರು ಮುಂತಾದ ಹೆಸರಿನಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನೆಲೆಸಿರುವ ಸಮುದಾಯ ಬಂಧುಗಳನ್ನು ಒಗ್ಗೂಡಿಸಬೇಕೆಂಬ ಮಹತ್ವದ ನಿರ್ಣಯವನ್ನು ಈ ಸಮ್ಮೇಳನದಲ್ಲಿ ತೆಗೆದುಕೊಳ್ಳಲಾಯಿತು. ಜನಪ್ರಿಯ ನಟರಾದ ಡಾಕ್ಟರ್ ರಾಜ್ಕುಮಾರ್ ರವರು ಬೆಂಗಳೂರಿನ ಪುರಭವನದಲ್ಲಿ ಬೇಡರ ಕಣ್ಣಪ್ಪ ನಾಟಕ ಪ್ರದರ್ಶನವನ್ನು ಏರ್ಪಡಿಸಿ ಇದರಲ್ಲಿ ಸಂಗ್ರಹವಾದ ಹಣವನ್ನು ಸಮುದಾಯದ ವಿದ್ಯಾರ್ಥಿ ನಿಲಯದ ಅಭಿವೃದ್ಧಿಗೆ ನೀಡಿದ್ದನ್ನು ನಾವಿಲ್ಲಿ ಸ್ಮರಿಸಬೇಕು. Shivamogga ಜಿಲ್ಲೆಯ ಹಿರಿಯ ನಾಯಕರಾದ ಶ್ರೀ ಕಾಗೋಡು ತಿಮ್ಮಪ್ಪರವರು ಸೇರಿದಂತೆ ಅನೇಕರ ಜೀವನಕ್ಕೆ ಸಮುದಾಯದ ವಿದ್ಯಾರ್ಥಿ ನಿಲಯಗಳು ಭದ್ರ ಬುನಾದಿ ಹಾಕಿಕೊಟ್ಟಿವೆ. ಸಮುದಾಯದ ಸಾಧಕರು ಪರಮಪೂಜ್ಯರಾದ ಶ್ರೀ ನಾರಾಯಣ ಗುರುಗಳ ಆಶೀರ್ವಾದ ಹಾಗೂ ಧರ್ಮಸ್ಥಳದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾಸ್ವಾಮೀಜಿ, ಸೋಲೂರಿನ ಶ್ರೀ ವಿಖ್ಯಾತಾನಂದ ಮಹಾಸ್ವಾಮೀಜಿ, ಗೌರಿಗದ್ದೆಯ ಶ್ರೀ ಅವಧೂತ ವಿನಯ್ ಗುರೂಜಿ, ಚಿತ್ತಾಪುರದ ಶ್ರೀ ಪ್ರಣವಾನಂದ ಮಹಾಸ್ವಾಮೀಜಿ, ನಿಪ್ಪಾಣಿಯ ಶ್ರೀ ಅರುಣಾನಂದ ತೀರ್ಥ ಮಹಾಸ್ವಾಮೀಜಿ, ನಿಟ್ಟೂರಿನ ಶ್ರೀ ರೇಣುಕಾನಂದ ಮಹಾಸ್ವಾಮೀಜಿ, ಹೊಸನಗರದ ಶ್ರೀ ಯೋಗೇಂದ್ರ ಅವಧೂತ ಮಹಾಸ್ವಾಮೀಜಿ ಮುಂತಾದ ಅನೇಕ ಪೂಜ್ಯರ ಮಾರ್ಗದರ್ಶನದಲ್ಲಿ ಇಂದು ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಮತ್ತಿತರ ಸಮುದಾಯಗಳು ಮುನ್ನಡೆಯುತ್ತಿವೆ. ಶ್ರೀ ಎಸ್ ಬಂಗಾರಪ್ಪ, ಶ್ರೀ ಕಾಗೋಡು ತಿಮ್ಮಪ್ಪ, ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ, ಶ್ರೀ ಹರತಾಳು ಹಾಲಪ್ಪ, ಶ್ರೀ ವಿ ಸುನಿಲ್ ಕುಮಾರ್, ಶ್ರೀ ಮಾಲಿಕಯ್ಯ ಗುತ್ತೇದಾರ್, ಶ್ರೀ ಉಮಾನಾಥ್ ಕೋಟ್ಯಾನ್, ಶ್ರೀ ಕುಮಾರ್ ಬಂಗಾರಪ್ಪ, ಶ್ರೀ ಸ್ವಾಮಿರಾವ್, ಶ್ರೀ ಜೆಪಿ ಸುಧಾಕರ್, ಶ್ರೀ ಎಂ ತಿಮ್ಮೇಗೌಡರು, ಶ್ರೀ ರಾಮವಳ್ಳಿ ಪ್ರಕಾಶ್ ಸೇರಿದಂತೆ ಸಮುದಾಯವು ರಾಜಕೀಯ ಕ್ಷೇತ್ರಕ್ಕೆ ನೀಡಿದೆ. ಸಮುದಾಯದ ಗಣ್ಯರಾದ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಮತ್ತಿತರರು ನಾಡಿಗೆ ನೀಡಿದ ಕೊಡುಗೆಗಳು ಅತ್ಯಮೂಲ್ಯವಾಗಿವೆ. ಪ್ರಧಾನಿ modi ಸರ್ಕಾರದಿಂದ ಸಮುದಾಯದ ಹಿತರಕ್ಷಣೆ. ಪ್ರಧಾನಿ ಶ್ರೀ narendra modi ಅವರು ಹಲವು ಭಾಷಣಗಳಲ್ಲಿ ಶ್ರೀ ನಾರಾಯಣ ಗುರುಗಳ ಹೆಸರನ್ನು ಉಲ್ಲೇಖಿಸಿ ಅವರ ಸಿದ್ಧಾಂತಗಳನ್ನು ಸ್ಮರಿಸಿದ್ದಾರೆ. ಇದು ಪ್ರಧಾನಿಯವರಿಗೆ ಪೂಜ್ಯರ ಬಗ್ಗೆ ಇರುವ ಅಪಾರ ಭಕ್ತಿ ಹಾಗೂ ಗೌರವಕ್ಕೆ ಸಾಕ್ಷಿಯಾಗಿದೆ. ಪ್ರಧಾನಿ ಶ್ರೀ narendra modi ಸರ್ಕಾರವು 2018ರಲ್ಲಿ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಾಂವಿಧಾನಿಕ ಸ್ಥಾನಮಾನ ನೀಡಿದೆ. ಇದರಿಂದಾಗಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಮತ್ತಿತರ ಸಮುದಾಯಗಳ ಜನರ ಹಕ್ಕುಗಳಿಗೆ ಚ್ಯುತಿ ಬಂದಾಗ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವ ಅಧಿಕಾರವು ಆಯೋಗಕ್ಕೆ ದೊರೆತಿದೆ. 2021ರಲ್ಲಿ ಮೋದಿಯವರ ಸರ್ಕಾರವು ಉನ್ನತ ಶಿಕ್ಷಣದ ಸೀಟುಗಳಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಸೇರಿದಂತೆ ಒಬಿಸಿ ಸಮುದಾಯಗಳಿಗೆ 27% ಮೀಸಲಾತಿಯನ್ನು ನಿಗದಿಪಡಿಸಿತು. ಇದರಿಂದಾಗಿ ಇಂದು ಈ ಸಮುದಾಯಗಳ ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಎಂಬಿಬಿಎಸ್, ಡೆಂಟಲ್ ಮುಂತಾದ ಶಿಕ್ಷಣ ಪಡೆಯಲು ಸಾಧ್ಯವಾಗಿದೆ. ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಸೇರಿದಂತೆ ಒಬಿಸಿ ವರ್ಗಗಳ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೆ ಆರ್ಥಿಕ ನೆರವು ನೀಡಲು National Fellowship for OBC Students ಯೋಜನೆಯನ್ನು ಪ್ರಧಾನಿ ಮೋದಿಯವರ ಸರ್ಕಾರ ಜಾರಿಗೆ ತಂದಿದೆ. ಈ ಯೋಜನೆಯಡಿ 2025-26ರ ತನಕ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡಲು ಕೇಂದ್ರ ಸರ್ಕಾರವು ಬರೋಬ್ಬರಿ 35,219 ಕೋಟಿ ರೂಪಾಯಿಯನ್ನು 2021ರಲ್ಲೇ ಮೀಸಲಿರಿಸಿದೆ. ಸರ್ಕಾರ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುವ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಮತ್ತಿತರ ಸಮುದಾಯಗಳ ವಿದ್ಯಾರ್ಥಿಗಳಿಗಾಗಿ ಉಚಿತ ತರಬೇತಿ ನೀಡುವ ಯೋಜನೆಯನ್ನೂ ಕೂಡ ಪ್ರಧಾನಿ ಶ್ರೀ narendra modi ನೇತೃತ್ವದ ಸರ್ಕಾರ ಜಾರಿಗೆ ತಂದಿದೆ.
ಯಡಿಯೂರಪ್ಪನವರು ಈ ರಾಜ್ಯ ಕಂಡ ಒಂದು ಅದ್ಭುತ ರಾಜಕಾರಣಿ. ತನ್ನ ರಾಜಕಾರಣದ ಬದುಕಿನ ಉದ್ದಕ್ಕೂ ನಾಮಧಾರಿ, ದೀವರು, ಈಡಿಗ, ಬಿಲ್ಲವ ಈ ಸಮೂಹಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಂಥ ಪುಣ್ಯಾತ್ಮರು.
ಸಿಗಂದೂರು ದೇವಸ್ಥಾನಕ್ಕೆ ಇಡೀ ದೇಶದ ಭಕ್ತಾದಿಗಳು ಹೋಗೋದಕ್ಕೆ ಅಲ್ಲಿ ಸೇತುವೆಯನ್ನೇ ಮಾಡಿಸೋದಕ್ಕೆ ಸುಮಾರು 600 ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರದಿಂದ ಮಾಡಿಸಿಕೊಟ್ಟಿರ್ತಕ್ಕಂಥದ್ದು. ಹಾಗೆ Shivamogga ನಗರದ ಈಡಿಗ ಸಂಘಕ್ಕಾಗಲಿ, ಸಾಗರದ ಈಡಿಗ ಸಮುದಾಯ ಭವನಗಳಕ್ಕಾಗಲಿ ಸುಮಾರು ಮತ್ತೆ ಸಾಕಷ್ಟು ಸುಮಾರು ನನಗೆ ಅನಿಸೋ ಪ್ರಕಾರ ಒಂದು 10 ಕೋಟಿಯಿಂದ ಹಿಡಿದು 100 ಕೋಟಿವರೆಗೂ ಕೂಡ ಈಡಿಗ ಸಮುದಾಯಕ್ಕೆ ಸಾಕಷ್ಟು ಕಡೆ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರ ಅವಧಿಯಲ್ಲಿ ಮುಖ್ಯಮಂತ್ರಿ ಆದಾಗ ಸಾಕಷ್ಟು ಸೇವೆಯನ್ನೇ ಮಾಡಿರ್ತಕ್ಕಂಥದ್ದು.
BS ಯಡಿಯೂರಪ್ಪನವರು ಹೋರಾಟಗಾರರು, ಎಲ್ಲ ಸಮುದಾಯಗಳಿಗೆ ಸಂಪೂರ್ಣ ಸಹಕಾರವನ್ನು ನೀಡಿ ಮಠಗಳಿಗೆ, ಸಮಾಜಗಳಿಗೆ ಸಮುದಾಯ ಭವನ, ದೇವಸ್ಥಾನ ಇತ್ಯಾದಿ ಸಮಾಜದ ಮೂಲಭೂತ ಸೌಕರ್ಯಗಳಿಗೆ ಅಪಾರ ಸಹಕಾರವನ್ನು ನೀಡಿ ಎಲ್ಲ ಸಮುದಾಯಗಳ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇಂತಹ ಅಪರೂಪದ ರಾಜಕಾರಣಿಗಳು.
ತಾನು ಮುಖ್ಯಮಂತ್ರಿ ಇರುವಾಗ ಎಷ್ಟೋ ಅನುದಾನಗಳನ್ನು ಬಿಡುಗಡೆಗೊಳಿಸಿ ನಮ್ಮ ಸಮಾಜದ ಒಳಿತಿಗಾಗಿ ದುಡಿದಂಥ ಸನ್ಮಾನ್ಯ BS ಯಡಿಯೂರಪ್ಪನವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೀವಿ.
ನಾವೆಲ್ಲ ಕಂಡ ಧೀಮಂತ ನಾಯಕ. ಪಕ್ಷಾತೀತವಾಗಿ ಹೇಳಬೇಕಂದ್ರೆ ಹೇಗೆ ಮೋದಿಜಿಯವರು, ವಾಜಪೇಯಿ ಅವರು BJPಯಲ್ಲಿದ್ದರು, ಕರ್ನಾಟಕ ಮಟ್ಟಕ್ಕೆ ಯಡಿಯೂರಪ್ಪನವರು ಆ ತೂಕಕ್ಕೆ ತೂಗವರು ಅಂತ ಅಂದ್ಕೊಳ್ತೀವಿ. ಒಬ್ಬ ರಾಜಕಾರಣಿ ತನ್ನ ಸಮುದಾಯದ ಜೊತೆಗೆ ಎಲ್ಲ ಸಮುದಾಯವನ್ನು ನಮ್ಮ ಸಮುದಾಯ ಅಂದ್ಕೊಂಡು ಅದರ ಶೈಕ್ಷಣಿಕವಾಗಿ ದೇವಸ್ಥಾನಗಳಿರ್ಬೋದು, ಸಭಾಭವನಗಳಿರ್ಬೋದು, ರಸ್ತೆಗಳಿರ್ಬೋದು, ಏನೆಲ್ಲ ಜನಕ್ಕೆ ಸೌಕರ್ಯಗಳನ್ನು ಯಡಿಯೂರಪ್ಪನವರು ಅವರಿದ್ದ ಕಾಲಾವಧಿಗಳಲ್ಲಿ ಪಕ್ಷಭೇದ ಮರೆತು, ಸಮುದಾಯದ ಭೇದ ಮರೆತು ಎಲ್ಲರನ್ನ ಸಮಾನವಾಗಿ ತಗೊಂಡು ಹೋಗು ರಾಜಕೀಯದ BJP ಪಕ್ಷದ ಭೀಷ್ಮಾಚಾರ್ಯರು ಅಂತಲೂ ಅವರನ್ನು ಕರಿಬೋದು.
ಶ್ರೀ BS ಯಡಿಯೂರಪ್ಪನವರ ಆಡಳಿತದ ಅವಧಿಯಲ್ಲಿ ದೊರೆತ ಭರಪೂರ ಅನುದಾನ. ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಮತ್ತಿತರ ಸಮುದಾಯಗಳ ಪ್ರಗತಿಗಾಗಿ ಭರಪೂರ ಅನುದಾನ ನೀಡಿದರು. ಇದರ ಫಲವಾಗಿ ಸೊರಬದಲ್ಲಿ ಮಾಜಿ ಮುಖ್ಯಮಂತ್ರಿ ಶ್ರೀ ಎಸ್ ಬಂಗಾರಪ್ಪನವರ ಪ್ರತಿಮೆ ಹಾಗೂ ಶ್ರೀ ಬಂಗಾರಪ್ಪ ಒಳಾಂಗಣ ಕ್ರೀಡಾಂಗಣ ನಿರ್ಮಾಣಕ್ಕೆ ಬರೋಬ್ಬರಿ 2 ಕೋಟಿ ರೂಪಾಯಿ ಅನುದಾನ ದೊರೆಯಿತು. 2023ರಲ್ಲಿ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರವು ಶ್ರೀ BS ಯಡಿಯೂರಪ್ಪನವರ ಮಾರ್ಗದರ್ಶನದಂತೆ ಈ ಎಲ್ಲ 26 ಪಂಗಡಗಳ ಶ್ರೇಯೋಭಿವೃದ್ಧಿಗಾಗಿ ಶ್ರೀ ನಾರಾಯಣಗುರು ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸುವ ಮೂಲಕ ಅತ್ಯಂತ ಮಹತ್ವದ ಕೊಡುಗೆ ನೀಡಿದೆ. ಈಗಿನ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿ ಮಂಡಳಿಯು ಶೀಘ್ರ ಕಾರ್ಯಾರಂಭ ಮಾಡುವಂತೆ ಮಾಡುವ ಮೂಲಕ ಸಮುದಾಯದ ಜನರಿಗೆ ನೆರವಾಗಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ.
ಶರಾವತಿ ಹೈಡ್ರೋ ಪ್ರಾಜೆಕ್ಟ್ ಯೋಜನೆಯ ಕಾರಣಕ್ಕಾಗಿ ಸಾವಿರಾರು ಕುಟುಂಬಗಳು ತಮ್ಮ ಭೂಮಿಯನ್ನು ಕಳೆದುಕೊಂಡು ಕಾಡು ಮೇಡುಗಳಲ್ಲಿ ಕೃಷಿ ಮಾಡಿಕೊಂಡಿದ್ದರು. ಅವರಿಗೆ ಅವರದ್ದೇ ಆದ ಸ್ವಂತ ಭೂಮಿಗಳಿಲ್ಲದ ಕಾರಣ ಅವರು ಕೃಷಿ ಮಾಡುತ್ತಿರುವ ಭೂಮಿಗೆ ಮಾನ್ಯತೆ ನೀಡಬೇಕೆಂದು Shivamogga ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ ಶ್ರೀ BY Raghavendra ಲೋಕಸಭೆಯಲ್ಲಿ ಧ್ವನಿ ಎತ್ತಿದರು.
Sir, thank you for allowing me to request the Union Government to denotify the forest land cultivated by the thousands of families who were displaced during the Sharavati hydropower project and to them. Displaced families were just asked to cultivate the forest lands in 31 different forest areas in the Malnad region in Shivamogga district. Major farmers belongs to Ediga community and other backward and SC/ST community suffering from this, sir. But the names of farmers are not entered in the revenue records since 1959. Before existing Forest Conservation Act 1980, it was to be done and the land could be notified, but it was not done due to the gross negligence of the government. As a result, these farmers are not getting any benefit from PM Kisan Yojana or any schemes of the government. Therefore, now the union government may please sort a detailed proposal from the government of Karnataka and take appropriate measures to denotify, ensure the land rights and save livelihoods of those farmers.
ಹೆಗಲ ಮೇಲೆ ಮಣ್ಣು ಇಟ್ಟಿಗೆಗಳನ್ನು ಹೊತ್ತು ಬಹಳ ಶ್ರಮವಹಿಸಿ ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಸಮುದಾಯದ ಅನೇಕ ಮುಖಂಡರ ಪ್ರಯತ್ನದಿಂದಾಗಿ ಇಂದು ಶ್ರೀ ಚೌಡೇಶ್ವರಿ ದೇವಸ್ಥಾನವು ಅಭಿವೃದ್ಧಿ ಹೊಂದಿದೆ. ಸಿಗಂದೂರಿನಲ್ಲಿ ಸಂಸದ ಶ್ರೀ BY Raghavendra ಉಸ್ತುವಾರಿಯಲ್ಲಿ 423 ಕೋಟಿ ರೂಪಾಯಿ ವೆಚ್ಚದ ಅತ್ಯಾಧುನಿಕವಾದ ಕೇಬಲ್ ಸೇತುವೆ ನಿರ್ಮಾಣವಾಗುತ್ತಿದೆ. 2.5 ಕಿಲೋಮೀಟರ್ ಉದ್ದ ಹಾಗೂ 16 ಮೀಟರ್ ಅಗಲದ ಈ ಕೇಬಲ್ ಸೇತುವೆಯಿಂದ ದೇವಸ್ಥಾನದ ಭಕ್ತರಿಗೆ ಅನುಕೂಲವಾಗಲಿದೆ. ಶರಾವತಿ ಹಿನ್ನೀರಿನಿಂದ ಜಲಾವೃತವಾಗಿರುವ ಸಿಗಂದೂರು, ಹೊಳೆಬಾಗಿಲು, ತುಮರಿ, ಕರೂರು, ಕಳಸವಳ್ಳಿ ಮತ್ತಿತರ ಗ್ರಾಮಗಳಿಗೆ ಸಂಪರ್ಕ ಸಾಧ್ಯವಾಗಲಿದೆ. ಕ್ಷಿಪ್ರಗತಿಯಲ್ಲಿ ಸೇತುವೆ ಕೆಲಸ ನಡೆಸಿ ನವೆಂಬರ್ 2024ರ ಅಂತ್ಯದೊಳಗೆ ಸೇತುವೆ ಪೂರ್ಣಗೊಳಿಸಬೇಕೆಂದು ಸಂಸದ ಶ್ರೀ BY Raghavendra ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಸರ್ಕಾರವು ಕೇಬಲ್ ಸೇತುವೆ ನಿರ್ಮಾಣಕ್ಕೆ ಎಲ್ಲ ರೀತಿಯ ಸಹಕಾರ ನೀಡುತ್ತಾ ಗ್ರಾಮ ಪಂಚಾಯಿತಿ ಮಟ್ಟದ ರಸ್ತೆಯನ್ನು ಹೆದ್ದಾರಿಯನ್ನಾಗಿ ಪರಿವರ್ತಿಸಿ ಅಭಿವೃದ್ಧಿಪಡಿಸಲು ಮುಂದಾಗಿದೆ. ಸನ್ಮಾನ್ಯ ಶ್ರೀ bs yediyurappa ನವರ ಹಾದಿಯಲ್ಲೇ ಸಾಗುತ್ತಿರುವ ಸಂಸದರಾದ ಶ್ರೀ BY Raghavendra ರವರ ಕಾಳಜಿಯಿಂದಾಗಿ Shivamogga ಲೋಕಸಭಾ ಕ್ಷೇತ್ರದಾದ್ಯಂತ ಸಮುದಾಯಗಳಿಗೆ ಹಲವು ಯೋಜನೆಗಳು ದೊರೆತಿವೆ. ನಾಡಿನ ಹೆಮ್ಮೆಯ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ bs yediyurappa ನವರ ಆಡಳಿತದ ಅವಧಿಯಲ್ಲಿ ಸಮುದಾಯಕ್ಕೆ ದೊರೆತ ಪ್ರಮುಖ ಕೊಡುಗೆಗಳೆಂದರೆ Shivamogga ದ ಈಡಿಗ ಮಹಿಳಾ ಹಾಸ್ಟೆಲ್ ನಿರ್ಮಾಣಕ್ಕೆ 2.85 ಕೋಟಿ ರೂಪಾಯಿ ಅನುದಾನ, ಉಡುಪಿಯ ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕಿಗೆ 1.8 ಕೋಟಿ ರೂಪಾಯಿ ಅನುದಾನ ಹಾಗೂ 9 ಎಕರೆ ಜಾಗ, ಸಾಗರ ತಾಲೂಕಿನ ತ್ಯಾಗರ್ತಿ ಆರ್ಯ ಈಡಿಗರ ಸಮುದಾಯ ಭವನಕ್ಕೆ 2.13 ಕೋಟಿ ರೂಪಾಯಿ ಅನುದಾನ, ಸಿದ್ದಾಪುರ ತಾಲೂಕಿನ ನಾಮಧಾರಿ ಅಭಿವೃದ್ಧಿ ಸಂಘಕ್ಕೆ 2 ಕೋಟಿ ರೂಪಾಯಿ ಅನುದಾನ, Shivamogga ಜಿಲ್ಲಾ ಆರ್ಯ ಈಡಿಗ ಸಂಘಕ್ಕೆ 1 ಎಕರೆ ಜಮೀನು ಹಾಗೂ 1.1 ಕೋಟಿ ರೂಪಾಯಿ ಅನುದಾನ, ತೀರ್ಥಹಳ್ಳಿ ಈಡಿಗ ಸಂಘಕ್ಕೆ 1.2 ಕೋಟಿ ರೂಪಾಯಿ ಅನುದಾನ, ಸೊರಬ ತಾಲೂಕು ಆರ್ಯ ಈಡಿಗ ಸಂಘದ ಕಟ್ಟಡ ನಿರ್ಮಾಣಕ್ಕೆ 2 ಕೋಟಿ ರೂಪಾಯಿ ಅನುದಾನ. ತೀರ್ಥಹಳ್ಳಿ ಆರ್ಯ ಈಡಿಗ ಸಂಘದ ವಿದ್ಯಾರ್ಥಿ ನಿಲಯಕ್ಕೆ ಮತ್ತು ಸಮುದಾಯ ಭವನಕ್ಕೆ 1.1 ಕೋಟಿ ರೂಪಾಯಿ ಅನುದಾನ. ಹೊಸನಗರ ತಾಲೂಕು ಆರ್ಯ ಈಡಿಗ ಸಂಘಕ್ಕೆ 1.1 ಕೋಟಿ ರೂಪಾಯಿ ಅನುದಾನ. ಗರ್ತಿಕೆರೆಯ ಶ್ರೀ ನಾರಾಯಣಗುರು ಸಂಸ್ಥಾನ ಮಠದಲ್ಲಿ ಸಮುದಾಯ ಭವನ ಹಾಗೂ ವಿದ್ಯಾರ್ಥಿ ನಿಲಯ ಸ್ಥಾಪನೆಗೆ 5 ಕೋಟಿ ರೂಪಾಯಿ ಅನುದಾನ. ಕೊಪ್ಪದ ಆರ್ಯ ಈಡಿಗ ಸಂಘಕ್ಕೆ ಜಮೀನು ಮತ್ತು 55 ಲಕ್ಷ ರೂಪಾಯಿ ಅನುದಾನ. ಮಂಗಳೂರಿನ ಕುಂಜತ್ತಬೈಲಿನಲ್ಲಿ ಬಿಲ್ಲವ ವಿದ್ಯಾರ್ಥಿ ನಿಲಯ ನಿರ್ಮಿಸಲು 1 ಎಕರೆ ಜಾಗ, ಸಾಗರ ತಾಲೂಕು ಆರ್ಯ ಈಡಿಗ ಭವನಕ್ಕೆ 25 ಲಕ್ಷ ರೂಪಾಯಿ ಅನುದಾನ, ಸಾಗರ ತಾಲೂಕು ಆರ್ಯ ಈಡಿಗ ವಿದ್ಯಾರ್ಥಿ ನಿಲಯ ದುರಸ್ತಿಗೆ 20 ಲಕ್ಷ ರೂಪಾಯಿ ಅನುದಾನ, ಶೃಂಗೇರಿ ಆರ್ಯ ಈಡಿಗ ಸಂಘಕ್ಕೆ 50 ಲಕ್ಷ ರೂಪಾಯಿ ಅನುದಾನ, ಸಾಗರ ಬಿಲ್ಲವ ಸಮುದಾಯ ಭವನಕ್ಕೆ 40 ಲಕ್ಷ ರೂಪಾಯಿ ಅನುದಾನ ದೊರೆತಿದೆ. ಶ್ರೀ BS ಯಡಿಯೂರಪ್ಪನವರು, Shri KS Eshwarappa, Shri Kota Srinivasa Poojary, Shri BY Raghavendra, Shri Haratalu Halappa, Shri BY Vijayendra, Shri V Sunil Kumar, Shri Malikayya Guttedar, Shri Umanath Kotian ರವರು ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಮತ್ತಿತರ 26 ಪಂಗಡಗಳ ಬಗ್ಗೆ ಹೊಂದಿರುವ ಅಪಾರ ಕಾಳಜಿಗೆ ಈ ಅತ್ಯಮೂಲ್ಯ ಕೊಡುಗೆಗಳು ನಿದರ್ಶನವಾಗಿವೆ.